ಯಾವ ಜೀವಿಯು ದೀರ್ಘಾವಧಿಯ ಜೀವಿತಾವಧಿಯನ್ನು ಹೊಂದಿದೆ? ಆಪ್ಷನ್ ಎ ಆಮೆ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಸಿಂಹ, ಆಪ್ಷನ್ ಡಿ ಕತ್ತೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಆಮೆ. ಫ್ರಿಜ್ನಲ್ಲಿ ಈ ಹಣ್ಣು ಇಟ್ಟರೆ ವಿಷವಾಗುತ್ತದೆ. ಆಪ್ಷನ್ ಎ ಮಾವಿನ ಹಣ್ಣು, ಆಪ್ಷನ್ ಬಿ ಕಲ್ಲಂಗಡಿ, ಆಪ್ಷನ್ ಸಿ ದ್ರಾಕ್ಷಿ, ಆಪ್ಷನ್ ಡಿ ಆರೆಂಜ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಲ್ಲಂಗಡಿ. ಮೀನುಗಳು ಯಾವುದರಿಂದ ಉಸಿರಾಡುತ್ತವೆ? ಆಪ್ಷನ್ ಎ ಮೂಗಿನಿಂದ, ಆಪ್ಷನ್ ಬಿ ಕಣ್ಣಿನಿಂದ, ಆಪ್ಷನ್ ಸಿ ಕಿವಿಯಿಂದ, ಆಪ್ಷನ್ ಡಿ ಬಾಯಿಯಿಂದ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕಿವಿಯಿಂದ. ಕತ್ತಲೆಯಲ್ಲಿಯೂ ಯಾವ ಹಕ್ಕಿ ನೋಡಬಲ್ಲದು? ಆಪ್ಷನ್ ಎ ನವಿಲು, ಆಪ್ಷನ್ ಬಿ ಕಾಗೆ, ಆಪ್ಷನ್ ಸಿ ಗೂಬೆ, ಆಪ್ಷನ್ ಡಿ ಪೆಂಗ್ವಿನ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಗೂಬೆ. ಒಡಿಐ ಕ್ರಿಕೆಟ್ನಲ್ಲಿ ಶತಕ ಬಾರಿಸಿದ ಮೊದಲ ಭಾರತೀಯ ಬ್ಯಾಟ್ಸ್ಮನ್ ಯಾರು? Option A Sunil Gavaskar, option B Kapil Dev, option C Ravi Shastri, option D Azharuddin. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಪಿಲ್ ದೇವ್. ಸ್ವತಂತ್ರ ಭಾರತದಲ್ಲಿ ಇದುವರೆಗೂ ಎಷ್ಟು ಜನರನ್ನು ಗಲ್ಲಿಗೇರಿಸಲಾಗಿದೆ? ಆಪ್ಷನ್ ಎ ಐವತ್ತು ಜನ, ಆಪ್ಷನ್ ಬಿ ಅರವತ್ತೈದು ಜನ, ಆಪ್ಷನ್ ಸಿ ಐವತ್ತೇಳು ಜನ, ಆಪ್ಷನ್ ಡಿ ಎಪ್ಪತ್ತೇಳು ಜನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಐವತ್ತೇಳು ಜನ. ಯಾವ ಕಾಲದಲ್ಲಿ ಹೃದಯಾಘಾತಗಳು ಹೆಚ್ಚಾಗಿ ಕಂಡುಬರುತ್ತವೆ? ಆಪ್ಷನ್ ಎ ಮಳೆಗಾಲ, ಆಪ್ಷನ್ ಬಿ ಚಳಿಗಾಲ, ಆಪ್ಷನ್ ಸಿ ಬೇಸಿಗೆ ಕಾಲ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಚಳಿಗಾಲ. ಎಂಪಿಯಾಗಿ ಸ್ಪರ್ಧಿಸಲು ಕನಿಷ್ಠ ವಯಸ್ಸಿನ ಮಿತಿ ಎಷ್ಟು? ಆಪ್ಷನ್ ಎ ಇಪ್ಪತ್ತೈದು ವರ್ಷ, ಆಪ್ಷನ್ ಬಿ ಇಪ್ಪತ್ತು ವರ್ಷ, ಆಪ್ಷನ್ ಸಿ ಮೂವತ್ತು ವರ್ಷ, ಆಪ್ಷನ್ ಡಿ ಮೂವತ್ತೈದು ವರ್ಷ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತೈದು ವರ್ಷ. ಭಾರತೀಯ ಕ್ರಿಕೆಟ್ ತಂಡದಲ್ಲಿ ಮೂರು ಡಿ ಆಟಗಾರ ಎಂದು ಕರೆಯಲ್ಪಡುವ ಕ್ರಿಕೆಟಿಗ ಯಾರು? Option A Virat Kohli, option B Ishan Kishan, option C Ravindra Jadeja, option D Vijay Shankar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ವಿಜಯ್ ಶಂಕರ್. ಯಾವ ಗ್ರಹವನ್ನು ನೀಲಿ ಗ್ರಹ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಬುಧ ಗ್ರಹ, ಆಪ್ಷನ್ ಬಿ ಭೂಮಿ, ಆಪ್ಷನ್ ಸಿ ಶುಕ್ರ ಗ್ರಹ, ಆಪ್ಷನ್ ಡಿ ಶನಿ ಗ್ರಹ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಭೂಮಿ. ಮನುಷ್ಯ ತನ್ನ ದೇಹದಲ್ಲಿ ಯಾವ ಅಂಗವಿಲ್ಲದಿದ್ದರೂ ಬದುಕಬಲ್ಲ? ಆಪ್ಷನ್ ಎ ಹೃದಯ, ಆಪ್ಷನ್ ಬಿ ಸಣ್ಣ ಕರುಳು, ಆಪ್ಷನ್ ಸಿ ಶ್ವಾಸಕೋಶ, ಆಪ್ಷನ್ ಡಿ ದೊಡ್ಡ ಕರುಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ದೊಡ್ಡ ಕರುಳು. ನಮ್ಮ ದೇಶದ ಹೆಚ್ಚಿನ ಗಡಿಯನ್ನು ಹಂಚಿಕೊಂಡ ದೇಶ ಯಾವುದು? Option A Bangladesh, option B Pakistan, option C Russia, option D Malaysia. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬಾಂಗ್ಲಾದೇಶ.